ನೋಡಿ, ಇಲ್ಲಿ 2 ಪಾಂಡ್ ಮಾಡಿದ್ದೀವಿ.
ಹಾಂ,
ಇದರೊಳಗೆ ನೈದಿಲೆ ಮತ್ತು ಫಿಶ್ಶು ಎರಡೂ ಹಾಕಿದ್ದೀವಿ.
ಓಕೆ ಸರ್, ಇನ್ನು ಇದು ಮೈಸೂರು ಮಲ್ಲಿಗೆ ಅಂದ್ರಿ?
ಹೌದು, ಇದು ಬುಷ್ ಆ್ಯಕ್ಚುಲಿ, ಬಳ್ಳಿ ಅನ್ನೋದಕ್ಕಿಂತ ಬುಷ್ ಅಂತ ಹೇಳ್ಬೋದು.
ಹಾಂ,
ಸಪೋರ್ಟ್ ಕೊಟ್ಟಿರೋದ್ರಿಂದ ಬಳ್ಳಿ ಥರ ಬೆಳೀತಾ ಇದೆ.
ಓಕೆ.
ಸಪೋರ್ಟ್ ಇರೋದ್ರಿಂದ ಮೇಲ್ಮೇಲಕ್ಕೆ ಹೋಗ್ತಾ ಇದೆ
ಹಾಂ ಹಾಂ, ಮೈಸೂರಲ್ಲಿ ಮೈಸೂರು ಮಲ್ಲಿಗೆ ಜಾಸ್ತಿ ಇದೆಯಾ, ಕಮ್ಮಿ ಇದೆಯಾ?
ನೋಡಿ. ಹೌದು ಹೌದು, ಹೆಸರು ಅದಕ್ಕೋಸ್ಕರ ಬಂದು ಮೈಸೂರು ಜಾಸ್ಮಿನ್ ಅಂತಲೇ ಬಂದಿರೋದು, ಮೈಸೂರು ಪ್ರಾಂತ್ಯದಲ್ಲಿ ಬೆಳೀತಾ ಇದ್ದಿದ್ದು.
ಹಾಂ ಹಾಂ
ಆ್ಯಕ್ಚುಲಿ ನಿಮ್ಗೆ ಈಗ ಮಾರ್ಕೆಟಲ್ಲಿ ಬರೋದೆಲ್ಲ ತಮಿಳ್ನಾಡಿಂದ ಬರುತ್ತೆ ಮೈಸೂರು ಮಲ್ಲಿಗೆ.
ಹಾಂ ಹಾಂ,
ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಹೂ ಕೃಷಿ ಶುರು ಮಾಡ್ಕೊಂಡು ಅಲ್ಲಿಂದ ಬೆಳೀತಾ ಇದ್ದಾರೆ ಅವರು.
ಇಲ್ಲಿಂದ ತಗೋಗಿ ಮೈಸೂರು ಮಲ್ಲಿಗೆನೇ ಅಲ್ಲಿ ಬೆಳೀತಾ ಇದ್ದಾರಾ?
ಹೌದು, ನೀವು ಮಧ್ಯಾಹ್ನ 3 ಗಂಟೆಗೆ ಬರುತ್ತೆ, ಎಲ್ಲ ತಮಿಳ್ನಾಡಿಂದ ಬರುತ್ತೆ ಮೈಸೂರು ಮಲ್ಲಿಗೆ.
ಹ್ಞೂ, ಓಕೆ. ಇನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ತೋಟ ಮಾಡ್ಕೊಳ್ಳೋದ್ರ ಜೊತೆಗೆ ಮನೆ ಮಾಡ್ಕೊಳ್ಳೋದು, ಅದು ಕಡಿಮೆ ಬಜೆಟಲ್ಲಿ ಡಿಸೈನ್ ಮಾಡಿದ್ದೀರಾ?
ಹೌದು, ಇದು ಕಾಂಪೌಂಡ್ಗೆ ಏನು ಉಪಯೋಗಿಸ್ತೀವಲ್ಲ, ಪ್ರೀಕ್ಯಾಸ್ಟ್ ಸ್ಲ್ಯಾಬ್ ಅಂತ ಹೇಳ್ತೀವಲ್ಲ, ಆ ಪ್ರೀಕ್ಯಾಸ್ಟ್ ಸ್ಲ್ಯಾಬಲ್ಲಿ ಕಟ್ಟಿರುವಂಥ ಮನೆ ಇದು.
ಹಾಂ ಸರ್.
ಇದು 28 ಅಡಿ ಬೈ 14 ಅಡಿ ಇದೆ.
ಹ್ಞೂ ಹ್ಞೂ,
28 14 ಅಂದರೆ ಹೆಚ್ಚು ಕಮ್ಮಿ 15 3 45, 450, 4.5 ಚದರ.
ಹಾಂ,
4.5 ಚದರಕ್ಕೆ ನಿಮಗೆ 4.5 ಲಕ್ಷದಲ್ಲಿ ಆಗತ್ತೆ ಅಷ್ಟು
4.5 ಲಕ್ಷದಲ್ಲಿ. ಓಕೆ.
ಸಾಕಲ್ಲ, ಅಷ್ಟು ಅಷ್ಟೇ.
ಈ ಥರ ಮನೆ ಎಷ್ಟು ಮಾಡಿದ್ದೀರಾ ಸರ್?
ಈ ಥರ ಮನೆ ಮೈಸೂರಲ್ಲಿ ಒಂದು 50-60 ಮನೆ
50-60 ಮನೆ ಇದೆ.
ಆಗಿದೆ ವಾಸಕ್ಕೇನೆ.
ಅಂದರೆ ವಾಸಕ್ಕೆ ಲೇಔಟ್ಗಳಲ್ಲಿ.
ಈಗ ಇದರಲ್ಲಿ ರೂಪಾನಗರದಲ್ಲಿ ಅವರು ಏನದು ಮೂಡ ಲೇಔಟಲ್ಲೇ ಮನೆ ಕಟ್ಕೊಂಡು ಗಂಡ ಹೆಂಡತಿ ವಾಸ ಮಾಡ್ತಾಯಿದ್ದಾರೆ. ಅದಕ್ಕೆ ತಾರಸಿ ಹಾಕಿದ್ದೀವಿ.
ಇದು ಗೋಡೆ
ಇದಕ್ಕೆ ಗೋಡೆ ಇದೆ 2 ಇಂಚೆ. ಹೌದು ಹೌದು, ಸಿಮೆಂಟ್ ಸ್ಲ್ಯಾಬ್ಗೆ ತಾರಸಿ ಹಾಕಿದ್ದೀವಿ, ಪಫ್ ಶೀಟ್ ಹಾಕಿದ್ದೀವಿ.
ಸಿಮೆಂಟ್ ಸ್ಲ್ಯಾಬ್ ಸರ್, ಹೆಂಗೆ ತಡೀತಾ ಸರ್ ಸಿಮೆಂಟ್ ಸ್ಲ್ಯಾಬ್ಗೆ ತಾರಸಿ?
ಸಿಮೆಂಟ್ ಸ್ಲ್ಯಾಬ್ ಮೇಲೆ ಲೋಡೇ ಬರೋಲ್ಲ, ಈ ಏನು ಚಾನಲ್ ಇರುತ್ತಲ್ಲ ಚಾನಲ್ ಮೇಲೆ ಲೋಡ್ ಬರುತ್ತೆ.
ಹಾಂ,
ಸೊ ಹಾಗಾಗಿ ಲೋಡ್ ತಡೆಯುತ್ತದು.
ಅದು ಎಷ್ಟಕ್ಕೆ ಹಾಕಿದೆ ಬಜೆಟು?
ಯಾವುದು ಅದು 10 ಲಕ್ಷಕ್ಕೆ ನಿಮಗೆ 6 ಚದರ ಫುಲ್ ವಾಟರ್ ಹಾರ್ವೆಸ್ಟಿಂಗ್ ಟ್ಯಾಂಕಿಂದ ಹಿಡಿದು ಎಲೆಕ್ಟ್ರಿಕಲ್ ಕನೆಕ್ಷನಿಂದ ಹಿಡಿದು ಪೇಂಟಿಂಗು, ಅಡುಗೆ ಮನೆ, ಸ್ಲ್ಯಾಬು ಎಲ್ಲ ಸೇರಿ 10 ಲಕ್ಷಕ್ಕಾಯ್ತು.
ಹಾಂ ಹಾಂ, 10 ಲಕ್ಷ. ಓಕೆ,
ರೆಗ್ಯುಲರ್ ಮನೆ, 2 ಬೆಡ್ರೂಮ್, 2 ಬೆಡ್ರೂಮ್ ಅಟ್ಯಾಚ್ಡ್ ಬಾತ್ರೂಮು ಎಲ್ಲ ಇರುವಂಥ ಮನೆಯೇ ಅಷ್ಟಕ್ಕಾಗಿದೆ.
ರೆಗ್ಯುಲರ್ ಮನೆ. ಹಾಂ ಹಾಂ ಹಾಂ, ಓ ಓಕೆ, ತುಂಬ ಕಡಿಮೆ ಬಜೆಟ್.
ನಿಮ್ಮ ತೋಟದಲ್ಲಿ ನಾನು ಹೇಳೋದು, ತೋಟದಲ್ಲಿ ನಿಮಗೆ ಪ್ರಾಣಿಗಳಿಂದ ರಕ್ಷಣೆ ಬೇಕು, ಬಿಸಿಲಿಂದ ರಕ್ಷಣೆ ಬೇಕು, ಮಳೆಯಿಂದ ರಕ್ಷಣೆ ಬೇಕು, ಇದು ಇಂಪಾರ್ಟೆಂಟ್ ಅಷ್ಟೇ.
ಹಾಂ, ಹೌದು. ಹ್ಞೂ ಹ್ಞೂ
ಯಾರೋ ಬಂದು ನೋಡ್ತಾರೆ ನಾನು ಇಲ್ಲಿ ಮಾರ್ಬಲ್ ಹಾಕಿಸ್ದೆ, ಅದು ಹಾಕಿಸ್ದೆ, ಇದು ಹಾಕಿಸ್ದೆ ಅಲ್ಲ.
ಹ್ಞೂ,
ಈಗ ಹಂಗೆ ಲೆಕ್ಕ ಹಾಕೊಂಡು ನಾವು ಇದು ಚೆನ್ನಾಗಿ ಮಾಡ್ಕೊಂಡಿದ್ದೀವಿ ಅಂತಲೇ ಹೇಳ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಕಂಬಗಳು.
ಹೌದು.
ಇದು ಸಿಮೆಂಟಿನ ಕಂಬ ಹಾಕಿದ್ದೀವಿ, 1 2 3 4 5 ಕಂಬ ಇದೆ.
ಹ್ಞೂ ಹ್ಞೂ
ಕೂತ್ಕೊಳ್ಳೋಕ್ಕೆ ಜಗಲಿ ಇದೆ, ಕೆಳಗಡೆಗೆ ಗುದ್ಲಿ ಬಾಂಡ್ಲೆ ಇಡೋದಕ್ಕೆ ಜಾಗ ಇದೆ, ಚಪ್ಪಲಿ ಬಿಡೋಕ್ಕೆ ಜಾಗ ಇದೆ, ಮಧ್ಯಾಹ್ನದ ಬೇಜಾರಾಯ್ತು ಅಂದರೆ ಮಲ್ಕೊಳ್ಳೋಕೆ ಜಾಗ ಇದೆ ಇಲ್ಲಿ, ಅಲ್ವಾ?
ಹ್ಞೂ, ಹೌದು. ಹಾಂ ಹಾಂ ಹಾಂ, ಹೌದು.
ಸೊ ಅವಶ್ಯಕತೆಗೆ ಏನು ಬೇಕೋ ಅದನ್ನು ಮಾಡ್ಕೊಂಡಿದ್ದೀವಿ ನಾವು.
ಹ್ಞೂ ಹ್ಞೂ, 4 ಲಕ್ಷದಲ್ಲಿ ಆಗಿದೆ ಈ ಮನೆ ಸರ್.
ಈ 4 ಲಕ್ಷದಲ್ಲಿ ಆಗಿದೆ ಈ ಮನೆ.
ಓಕೆ, ಕೀ ಇದ್ದಿದ್ರೆ ಒಳಗಡೆ ನೋಡ್ಬೋದಿತ್ತು.
ಅದೇ
ಅಂದರೆ ತೋಟಕ್ಕಂತೂ ತುಂಬ ಸೂಕ್ತ ಈ ಮನೆಗಳು,
ತೋಟಕ್ಕೆ ನಾನು ಹೇಳೋದು ಬೆಸ್ಟ್ ಇದು.
ಬೆಸ್ಟು. ಆ ಲೇಔಟ್ಗೆ ಸ್ವಲ್ಪ ಅದು ರಿಸ್ಕು.
ಬೇರೆ ಬೇರೆ ರಿಸ್ಕ್ ಅಂತೇನಿಲ್ಲ.
ಹಾಂ
ನಾನು ಹೇಳಿದ ತಾರಸಿ ಮನೇಲಿ ಅವರೇ ವಾಸ ಮಾಡ್ತಾ ಇರುವಾಗ ಇನ್ನೇನು ರಿಸ್ಕು?
ಹಾಂ
ವಾಸನೆ ಮಾಡ್ತಾ ಇದ್ರಲ್ಲ 6 ವರ್ಷದಿಂದ.
ಓಕೆ.
ನೋಡಿ, ಬೋರ್ವೆಲ್ ಇಲ್ಲಿತ್ತು, ಸುಮಾರು 750 ಅಡಿ ಹೊಡೆದು ಕಾಣುತ್ತಲ್ಲ, 1.25 ಇಂಚ್ ಪೈಪು, ಅಷ್ಟರಲ್ಲಿ ನೀರು ಬರ್ತಾಯಿತ್ತು.
ಹ್ಞೂ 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 ಓಕೆ.
ನಾವು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಎಲ್ಲ ಮಾಡಿದ ಮೇಲೆ ಈಗ ಇತ್ತೀಚೆಗೆ ಬೋರ್ವೆಲ್ ಪಂಪ್ ಹೋಗಿದ್ರಿಂದ ತೆಗೆಸಿದಾಗ ಗೊತ್ತಾಯಿತು, 400-450 ಅಡಿಗೆ ನೀರು ಬಂದಿದೆ.
ಹ್ಞೂ ಹ್ಞೂ ಹಾಂ ಹಾಂ
ಏನು ಅಂದರೆ ಈ ಸುತ್ತಮುತ್ತ ಬಿದ್ದಿದ್ದ ನೀರು, ಈ ಜಮೀನಲ್ಲಿ ಬಿದ್ದಿದ್ದ ನೀರು ಎಲ್ಲೂ ಹೋಗೋಕ್ಕೆ ಬಿಟ್ಟಿರಲಿಲ್ಲ.
ಹ್ಞೂ
ಕಲ್ಲುಗಳು ಜಾಸ್ತಿ ಇರೋದ್ರಿಂದ ಬಹುಶಃ ಅದರದ್ದು ಕ್ಲಿವೇಜಸ್ ಅಂತ ಏನು ಕರಿತೀವಿ, ಜಲ ಇಲ್ಲೇ ಇತ್ತು.
ಹ್ಞೂ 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 ಓಕೆ,
ಸೊ ಹಾಗಾಗಿ ಇಲ್ಲಿ ಬಿದ್ದಂತಹ ನೀರು ಇಲ್ಲಿಗೆ ಬಂದು ಹಿಂಗೆ ಫಸ್ಟ್ ಕ್ಲಾಸಾಗಿ ನೀರು ಬರ್ತಾಯಿದೆ,
ಸ್ಟಾಕ್ ಆಗಿದೆ. ಹಾಂ ಹಾಂ ಅಂದರೆ ಆ ತೋಟದಲ್ಲೆಲ್ಲ ಹಿಂಗಿರೋ ನೀರು ಇಲ್ಲಿಗೆ ಬಂದಿದೆ ಅಂತ.
ಇಲ್ಲಿಗೆ ಬರ್ತಾಯಿದೆ. ಮೂಲ ಜಲ ಮೂಲ ಇಲ್ಲೇ ಸಿಕ್ಕಿದೆ ಅದಕ್ಕೆ.
ಓಕೆ.
ಆಮೇಲೆ ಸಿಗಲೇಬೇಕು ಅಂತೇನಿಲ್ಲ, ಬಹುಶಃ ನಾನು ಇಲ್ಲಿ ಹಿಂಗ್ಸಿದ ಜಲ ಅಲ್ಲಿ ಯಾರೋ ತೋಟದಲ್ಲಿ ಬೋರ್ವೆಲ್ಗೆ ಬರಬಹುದು.
ಹ್ಞೂ ಹ್ಞೂ ಹೌದು.
ಸೊ ಪ್ರತಿಯೊಬ್ಬ ವ್ಯಕ್ತಿನೂ ಈ ಥರ ಮಳೆ ನೀರನ್ನು ಸಂರಕ್ಷಣೆ ಮಾಡ್ತಾ ಹೋದರೆ ಒಂದು ತೋಟದಲ್ಲಿ ಆ ತೇವಾಂಶ ಜಾಸ್ತಿ ಆಗುತ್ತೆ, ಬೋರ್ವೆಲ್ ಇದ್ದರೆ ಬೋರ್ವೆಲ್ ನೀರು ಜಾಸ್ತಿ ಬರುತ್ತೆ.
ಹ್ಞೂ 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 ಹ್ಞೂ
ಸೊ ಕಲ್ಪ್ರಿಟ್ ಅಲ್ಲ ನಾನು. ಸೊ ಈ ಬೋರ್ವೆಲನ್ನು ತೋಡಿಸ್ಬಿಟ್ಟು ಭೂಗರ್ಭದಿಂದ ನೀರು ತೊಗೊಂಡು ನಾನು ನಾಶ ಮಾಡ್ತಾಯಿಲ್ಲ.
ಹ್ಞೂ
ತೋಡಿದ್ದೀನಿ, ಒಂದು ತಪ್ಪು ಮಾಡಿದ್ದೀನಿ, ಆ ತಪ್ಪಿಗೆ ಪ್ರಾಯಶ್ಚಿತ ಇಲ್ಲಿ ಮಳೆ ನೀರಿನ ಸಂರಕ್ಷಣೆ ಮಾಡಿ ಆ ನೀರನ್ನು ಇಲ್ಲೇ ಇಂಗು ಹಂಗೆ ಮಾಡಿ ಒಂದಷ್ಟು ನನ್ನ ಕೈಲಾದ ಒಂದು ಸಣ್ಣ ಪ್ರಾಯಶ್ಚಿತ ಅಷ್ಟೇ.
ಬೋರ್ ತೋಡಿ ತಪ್ಪು ಮಾಡಿದ್ದೀನಿ ಅಂತಿದ್ದೀರಾ?
ಖಂಡಿತ ಬೋರು ತೋಡೋದು ಈಗಿನ ಒಂದು ಮಿಲೇನಿಯಂನಲ್ಲಿ ಅತ್ಯಂತ ದೊಡ್ಡ ದುರಂತ.
ಹಾಂ
ನಾವೆಲ್ಲ ಕೃಷಿ ಮಳೆ ಆಧಾರಿತ, ಇವತ್ತೂ ಮಳೆ ಆಧಾರಿತ ಕೃಷಿ ನೀವು ರೆಕಾರ್ಡಲ್ಲಿ ನೋಡಿ 66% ಮಳೆ ಆಧಾರಿತ ಕೃಷಿ ಭಾರತದಲ್ಲಿರೋದು.
ಹ್ಞೂ ಹ್ಞೂ
40% ಅದು ಮನುಷ್ಯನಿಗೆ ಆಹಾರ ಕೊಡ್ತಾ ಇದೆ, 60% ಮೇವಿಗೆ ಆಧಾರ ಕೊಡ್ತಾ ಇದೆ.
ಓಕೆ.
ಸೊ 66% ಕೃಷಿ ನಡೀತಾ ಇರೋದು ಮಳೆ ಆಧಾರಿತ, ಮಿಕ್ಕಿದ್ದಷ್ಟೇ ನಿಮಗೆ ಜಲಮೂಲದಿಂದ ನಡೀತಾ ಇರುವಂಥದ್ದು.
ಹ್ಞೂ ಈ ಬೋರು ಗೀರು,
ಹೌದು, ಬೋರ್ ಇರ್ಬೋದು, ಕೆನಾಲ್ ಇರಿಗೇಷನ್ ಇರ್ಬೋದು, ಇವೆಲ್ಲ ಇರಬಹುದು. ಇದು ನಂದಲ್ಲ ಅಂಕಿಅಂಶ, ಸರ್ಕಾರದ ಅಂಕಿಅಂಶದಲ್ಲಿ ಈ ರೀತಿ ಇದೆ.
ಹಾಂ ಹಾಂ ಡ್ಯಾಮ್. ಓಕೆ.
ಸೊ ಹಾಗಾಗಿ ನಾವು ಭೂಗರ್ಭದಿಂದ ನೀರು ಇಷ್ಟು ಬೇಗ ತೆಗಿಬಾರ್ದಾಗಿತ್ತು.
ಹ್ಞೂ
ಒಂದು ದುರದೃಷ್ಟ ನಮ್ಮ ಈ ಒಂದು ನಮ್ಮ ಜೀವಿತಾವಧಿಯಲ್ಲಿ ನಾವು ಇದು ಕಂಡುಹಿಡಿದ ದುರಂತ ಅಂತ ನಾನು ಅನ್ಕೋತೀನಿ. ಬಾವಿ ತೋಡಿ, ನೀರಿಂಗಿಸಿ, ಆ ಬಾವಿನಲ್ಲಿ ಬೆಳೀರಿ.
ಹಾಂ ಓಕೆ.
ಮಳೆ ಎಲ್ಲಿ ಜಾಸ್ತಿ ಬರುತ್ತೆ, ನೀರು ಎಲ್ಲಿ ಇದೆ ಅಲ್ಲಿ ನೀವು ಭತ್ತ, ಕಬ್ಬು ಏನಾದರೂ ಬೆಳೀರಿ.
ಹ್ಞೂ
ನಾವು ಬರಡು ಪ್ರದೇಶದಲ್ಲಿ ನೀರಿಲ್ಲದೆ ಇರೋ ಜಾಗದಲ್ಲಿ 600, 700, 800, 1000 ಅಡಿ ಬೋರ್ವೆಲ್ ತೋಡಿ ಅಲ್ಲಿ ನಾನು ಅಡಿಕೆ ಬೆಳಿತೀನಿ.
ಹ್ಞೂ ಹೌದು.
ನೋಡಿದಿಲ್ಲ ಚಿತ್ರದುರ್ಗ ಸುತ್ತಮುತ್ತ, ಅಲ್ಲಿ ನಾನು ಅಡಿಕೆ ಬೆಳಿತೀನಿ, ಅಲ್ಲಿ ನಾನು ಕಬ್ಬು ಬೆಳಿತೀನಿ, ಅಲ್ಲಿ ನಾನು ಭತ್ತ ಬೆಳಿತೀನಿ ಅನ್ನೋದು ಬಹುಶಃ ಒಂಥರ ದುಃಖ ಹಾಗೆ ದುರದೃಷ್ಟ ಅದು
ಹಾಂ ಹೌದು ಹೌದು ಸರ್, ಹೌದು. ನೀರು ಇಲ್ದಿರೋ ಜಾಗದಲ್ಲಿ ನೀರು ಬೇಡೋ, ಜಾಸ್ತಿ ಬೇಡೋ ಅಂಥದ್ದನ್ನ ಹಾಕ್ತಾ ಇದ್ದಾರೆ.
ಹಾಕ್ತಾ ಇದ್ದಾರೆ.
ಓಕೆ.
ಅಂದರೆ ಎಲ್ಲಿಗೆ ಹೋಗಿ ಮುಟ್ತೀವಿ ಸರ್ ಈ ಬೇಸಿಗೆಯಲ್ಲಿ? ಈಗ ಬಂತಲ್ಲ ಸರ್ ಹೋದ ತಿಂಗಳು ಆ ರಣ ಬಿಸಿಲು, ಅವಾಗ ಎಲ್ಲೂ ನೀರಿರಲಿಲ್ಲ.
ಹ್ಞೂ ಹ್ಞೂ
ಎಲ್ಲರೂ ಒಂದು 1,000, ನಾನು ನೋಡ್ದಂಗೆ 1,000ನೇ ಓಡಿಸ್ಬಿಟ್ರು ನಮ್ಮ ತಾಲೂಕಲ್ಲಿ ಅಷ್ಟೇ ಬೋರ್. ಯಾರಿಗೂ ನೀರು ಸಿಕ್ಕಿಲ್ಲ ಅರ್ಧಕ್ಕರ್ಧ ಜನಕ್ಕೆ. ಹೆಂಗೆ ಸರ್ ಇದು? ಭೂಮಿ ಒಳಗೆ ನೀರು ಇದೆ ಅಂತ ಅವ್ರಿಗೆ ಹೆಂಗೆ ಕನ್ಫರ್ಮ್ ಆಗಿ ಗೊತ್ತು? ಅದನ್ನ ತಗೊಳಕ್ಕೆ ಹೆಂಗೆ ಹೋಗ್ತಾರೆ ಅವರು
ಇಲ್ಲ, ಖಂಡಿತ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಈವನ್ ಜಿಯಾಲಜಿಸ್ಟ್ ಹೇಳೋದನ್ನೇ ರಾಕ್ ಫಾರ್ಮೇಷನ್ ಹೇಳ್ತಾರೆ,
ಸರ್? ಈ ಹಾಂ ಹಾಂ
ಗೊತ್ತಾಯ್ತಾ? ರಾಕ್ ಫಾರ್ಮೇಷನ್ ಹೀಗಿದೆ, ಆದ್ದರಿಂದ ನೀರಿರ್ಬೋದು ಅಂತ ಹೇಳ್ತಾರೆ. ಯಾವುದೇ ಜಿಯಾಲಜಿಸ್ಟ್ ಕೇಳಿ ನೀರು ತೋರಿಸಲ್ಲ ಅವರು, ಜಲಮೂಲ ಇಲ್ಲಿರಬಹುದು ಅಂತ ಹೇಳ್ತಾರೆ, ರಾಕ್ ಫಾರ್ಮೇಷನಿಂದ ಹೇಳ್ತಾರೆ ಜಿಯಾಲಜಿಸ್ಟು. ಅದಕ್ಕಿಂತ ದೊಡ್ಡ ಅವ್ಯವಸ್ಥೆ ಅಂದರೆ 1947 ಭಾರತಕ್ಕೆ ಸ್ವತಂತ್ರ ಸಿಕ್ಕಿದಾಗ ಅಂಕಿಅಂಶಗಳ ಪ್ರಕಾರ 6042 ಕ್ಯೂಬಿಕ್ ಮೀಟರ್ನಷ್ಟು ನೀರು ಎಲ್ರಿಗೂ ಇತ್ತು ಒಬ್ಬ ವ್ಯಕ್ತಿಗೆ ಭಾರತದಲ್ಲಿ. 2025 ಅಂದರೆ ಮುಂದಿನ ವರ್ಷದಷ್ಟೊತ್ತಿಗೆ ಅದು 1600 ಲೀಟ್ರ್ ಆಗಿದೆ.
ಹ್ಞೂ
2050ಕ್ಕೆ ಅದು 1300 ಲೀಟ್ರ್ ಆಗುತ್ತೆ. 1200 ತಟ್ಟಿದ ತಕ್ಷಣ ಒಬ್ಬ ವ್ಯಕ್ತಿಗೆ 1200 ಲೀಟ್ರ್ ಮಾತ್ರ ನೀರಿದ್ದಾಗ ಭಾರತದಲ್ಲಿ ಹೊಡೆದಾಟ, ಜಗಳ ಇವೆಲ್ಲ ಶುರು ಆಗುತ್ತೆ. ಈಗಾಗಲೇ ಶುರು ಆಗಿದೆ.
ಹ್ಞೂ ಹ್ಞೂ
ನಾನು ಸರಾಸರಿ ಭಾರತದ ಸರಾಸರಿ ಹೇಳ್ತಾ ಇರೋದು. ಎಲ್ಲೆಲ್ಲಿ ಒಬ್ಬ ವ್ಯಕ್ತಿಗೆ 1000 ಲೀಟ್ರಿಗಿಂತ ಕಡಿಮೆ ನೀರು ಸಿಗ್ತಾ ಇದೆ ಅಲ್ಲೆಲ್ಲ ಹೊಡೆದಾಟ ಶುರು ಆಗೋಗಿದೆ.
ಹ್ಞೂ ಹ್ಞೂ
ಒಂದು ನೀವು ವಾಟ್ಸಪ್ಪು ಗೂಗಲಲ್ಲೋ ನೋಡಿ, ಕೇರಳದಲ್ಲಿ ಆ ವಾಟ್ಸಪ್ಪಿನ ಹಿಂದೆ ಅಡಿಕೆ ತೆಂಗು ಬೆಳೀತಾ ಇರೋ ಪ್ರದೇಶ, ಲ್ಯಾಟ್ರೇಟ್ ಸಾಯಿಲ್ ಇರೋ ಜಾಗದಲ್ಲಿ ಒಂದು ಲಾರಿನಲ್ಲಿ ನೀರು ಬರುತ್ತೆ, ನಮ್ಮನೆಗೆ ಫಸ್ಟ್ ಬರಬೇಕು, ನಮ್ಮನೆಗೆ ಫಸ್ಟ್ ಬರಬೇಕು ಅಂತೇಳಿ ಬಡಿಗೆ ತೊಗೊಂಡು ಹೊಡೆದಾಡಿದ್ದಾರೆ ಕೇರಳದಲ್ಲಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಗಾಡ್ಸ್ ಓನ್ ಕಂಟ್ರಿ, ಎಲ್ಲಿ ಮುಂಗಾರು ಫಸ್ಟ್ ಬರುತ್ತೆ, ಮಳೆ ಬರುತ್ತೆ ಅಂಥ ಜಾಗದಲ್ಲಾಗಿದೆ.
ಹಾಂ,
ಬೆಂಗಳೂರಿನಲ್ಲಂತೂ ನಿಮಗೆ ಲಾರಿನಲ್ಲಿ ಯಾವ ನೀರು ಬರ್ತಾ ಇದೆ ಅಂತ ಯಾರೂ ಹೇಳೋಕ್ಕಾಗಲ್ಲ. ಇವತ್ತು 600-800 ರೂಪಾಯಿ ಇದ್ದಿದ್ದ ಲಾರಿ ಇವತ್ತು 2000 3000 ಆಗಿದೆ. ಬಹುಶಃ ನಾನು 2000 3000 ನಗ್ಬೋದೇನೋ, 4000 5000 ಕೊಡ್ದಾರೋರು ಇರಬಹುದೇನೋ ಗೊತ್ತಿಲ್ಲ.
ಇನ್ನೂ ಜಾಸ್ತಿ ಆಗಿರ್ಬೋದು. ಹೌದು ಹೌದು.
ಎಷ್ಟೋ ಅಪಾರ್ಟ್ಮೆಂಟಲ್ಲಿ ಒಂದು ಲಾರಿ ತೊಗೊಂಡು ಅವರು ಕೆಲಸ ಏನಂದ್ರೆ ಹೋಗಬೇಕು, ನೀರು ತೊಗೊಂಡು ಬರಬೇಕು.
ಹ್ಞೂ ಹ್ಞೂ
ಅಪಾರ್ಟ್ಮೆಂಟ್ ಯಾಕೆ? ಚಿಕ್ಕಬಳ್ಳಾಪುರ ಅನ್ನೋ ದೊಡ್ಡಬಳ್ಳಾಪುರದಲ್ಲಿ ರುಡ್ ಸೆಟ್ ಇದೆ, ರುಡ್ ಸೆಟ್ ದೊಡ್ಡ ಬಿಲ್ಡಿಂಗ್ ಇದೆ ಹೈದ್ರಾಬಾದ್ ಹೈವೇನಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಒಂದು ಸಂಪಿದೆ, ಆ ಸಂಪಿಗೆ ಒಬ್ಬರು ಅಲ್ಲಿ ನಿಂತಿರ್ತಾರೆ. ಸಂಪಲ್ಲಿ ನೀರು ಖಾಲಿ ಆದ ತಕ್ಷಣ ಫೋನ್ ಮಾಡ್ತಾರೆ, ಟ್ರ್ಯಾಕ್ಟರ್ ತಂದು ನೀರು ತುಂಬಿಸ್ತಾರೆ.
ಹ್ಞೂ ಹ್ಞೂ
ಅದು ರೂಫ್ ಏರಿಯಾ 6000 ಅಡಿಗಿಂತ ಜಾಸ್ತಿ, 6000 ಚದರ ಅಡಿಗಿಂತ ಜಾಸ್ತಿ ಇದೆ. ಆ ರೂಫ್ನಲ್ಲಿರೋ ಹಿಡಿದಿಟ್ಕೊಂಡಿರೋ ನೀರಲ್ಲಿ ಹಿಡಿದಿಟ್ಕೊಂಡ್ರೆ ವರ್ಷ ಪೂರ ಕುಡಿಯೋಕೆ ನೀರಾಗತ್ತೆ ಅಲ್ಲಿ.
ಹೌದು.
ಮಾಡ್ತಾ ಇಲ್ಲ.
ಹಾಂ.
ಯಾತಕ್ಕೆ ಮಾಡ್ತಾ ಇಲ್ಲ ಅಂತ ಕೇಳಿದ್ರೆ ನಮ್ಮ ಮೈಂಡ್ ಸೆಟ್ಟು.
ಹ್ಞೂ ಹ್ಞೂ
ಮಳೆ ಇಲ್ದಾರಾಗ ಓ ಹಂಗಾಯ್ತು ಹಿಂಗಾಯ್ತು ಅಂತೆಲ್ಲ ಯೋಚನೆ ಮಾಡ್ತೀವಿ. ಈ 4 ಮಳೆ ಬಿದ್ದ ತಕ್ಷಣ ನಾವು ಮರ್ತೋಗ್ಬಿಡ್ತೀವಿ, ನಾವು ಮರ್ತೇ ಹೋಗ್ಬಿಡ್ತೀವಿ ನೀರಿನ ಬಗ್ಗೆ.
ಹ್ಞೂ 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 ಹ್ಞೂ
ಮಳೆ ಯಾಕೆಂದರೆ ಅದು ತಾಯಿ ಇದ್ದಂಗೆ, ಎದುರುಗಡೆ ಇದ್ದಾಗ ಅದ್ರ ಬೆಲೆ ಗೊತ್ತಾಗಲ್ಲ, ಅದು ಇಲ್ಲದೇ ಇರುವಾಗಲೇ ಬೆಲೆ ಗೊತ್ತಾಗೋದು.
ಹೌದು. ಹ್ಞೂ ಹ್ಞೂ
ಆ ಇಲ್ಲದೇ ಇರುವಾಗೆಲ್ಲ ತಾಯಿ ಟೂರ್ಗೆ ಹೋಗಿದ್ಲು, ಅವಾಗ ಮಾತ್ರ ಯೋಚನೆ ಮಾಡಿದ್ವಿ.
ಹೌದು.
ತಾಯಿನೇ ಇಲ್ಲದೇ ಇರೋಂಗಾದಾಗ ಅನಾಥರಾಗ್ತೀವಿ ನಾವು.
ಹಾಂ ಹಾಂ ಹಾಂ.
ಸೊ ನೀರಿಲ್ಲದೆ ಅನಾಥರಾಗಬಾರ್ದು ನಾವು.
ಈ ತಾಯಿ ಇಲ್ಲದೆ ಇರೋವಂಥ ಟೈಮು ಬರುತ್ತಲ್ಲ?
ಬರುತ್ತೆ, ಖಂಡಿತ ಬರುತ್ತೆ.
ಹ್ಞೂ ಹ್ಞೂ
ಈಗ ನಾವು ನೀರಿನ ಮೇಲೆ ನಡೆಸ್ತಾ ಇರೋ ದೌರ್ಜನ್ಯ ನೋಡಿದ್ರೆ ಖಂಡಿತ ನಾವು ಆ ತಾಯಿನ ಕಳ್ಕೊತೀವಿ.
ಓಕೆ.
ನೀರಿನ ಪ್ರಮಾಣ ಎಲ್ಲೂ ಕಡಿಮೆ ಆಗಿಲ್ಲ, ನೀರಿನ ಪ್ರಮಾಣ ಎಲ್ಲೂ ಕಡಿಮೆ ಆಗಿಲ್ಲ.
ಹಾಂ.
ಭೂಮಿಯಿಂದ ಯಾರೂ ಮಂಗಳ ಗ್ರಹಕ್ಕೆ ಚಂದ್ರಲೋಕಕ್ಕೆ ನೀರು ಕದ್ಕೊಂಡು ಹೋಗಿಲ್ಲ, ಗೊತ್ತಾಯ್ತಾ?
ಓಕೆ.
ಭೂಮಿಯ ಮೇಲಿನ ನೀರಿನ ಪ್ರಮಾಣ ಅಷ್ಟೇ ಇದೆ. ಆದರೆ ಕುಡಿಯುವಕ್ಕೆ ಯೋಗ್ಯವಾದ ನೀರಿನ ಪ್ರಮಾಣ ಕಡಿಮೆ ಆಗಿದೆ. ಯಾಕೆಂದರೆ ಎಲ್ಲವನ್ನೂ ಕೊಚ್ಚೆ ಮಾಡ್ತಾ ಇದ್ದೀವಿ ನಾವು.
ಹ್ಞೂ
UGD ಅನ್ನೋ ಸಂಸ್ಕೃತಿ ತಂದು ಏನು ಮಾಡ್ತಾ ಇದ್ದೀವಿ, ಕಕ್ಕಸ್ ನೀರನ್ನು ಸ್ನಾನದ ನೀರು ಜೊತೆಗೆ ಮಿಕ್ಸ್ ಮಾಡಿ ಸ್ನಾನದ ನೀರನ್ನು ನಾವು ಕಕ್ಕಸ್ ನೀರು ಮಾಡ್ತಾ ಇದ್ದೀವಿ, ಮುಟ್ಟಕ್ಕಾಗದೇ ಇರೋ ನೀರು ಮಾಡ್ತಾ ಇದ್ದೀವಿ.
ಓಕೆ.
ಮೊದಲು ಅದಿರಲಿಲ್ಲ.
ಹಾಂ
ಮೊದಲೇನಾಯಿತು, ಕಕ್ಕಸ್ ಮನೆ ಮನೆಯಿಂದ ದೂರ ಇರೋದು, ಅಲ್ಲೊಂದು ಪಿಟ್ಟಿರೋದು, ಅಥವಾ UGD ಬಂದ ಮೇಲೂ ಅದೊಂದೇ ಹೋಗ್ತಿತ್ತು.
ಹಾಂ
ಮಿಕ್ಕಿದ್ದೆಲ್ಲ ನಾವು ತೋಟಕ್ಕೆ ಒಂದು ಬಾಳೆ ಗಿಡದ ಬುಡಕ್ಕೆ, ಒಂದು ಮಾವಿನ ಮರದ ಬುಡಕ್ಕೆ ಆ ಥರ ಹೋಗ್ತಾಯಿತ್ತು.
ಹಾಂ ಹೌದು.
ಇವತ್ತೇನು ಸಲ್ಲೇಜ್ ಅಥವಾ ಗ್ರೇ ವಾಟರ್ ಅಂತ ಕರಿತೀವಿ, ಈ ಗ್ರೇ ವಾಟರು ಬ್ಲ್ಯಾಕ್ ವಾಟರು ಎಲ್ಲ ಮಿಕ್ಸ್ ಮಾಡಿ, ಸುವೇಜ್ ಸಲ್ಲೇಜ್ ಎರಡು ಮಿಕ್ಸ್ ಮಾಡಿಬಿಟ್ಟು ಇವತ್ತು ಎಲ್ಲರ ಮನೆಯಿಂದನೂ ಏನು ಅಂದರೆ UGD ಹೋಗಬೇಕು,
ಹ್ಞೂ UGD ಅಂದರೆ ಅಂಡರ್ಗ್ರೌಂಡ್ ಡ್ರೈನೇಜ್.
ಅಂಡರ್ಗ್ರೌಂಡ್ ಡ್ರೈನೇಜ್ ಎಲ್ಲ ಹೋಗ್ಬಿಟ್ಟು ಮೈಸೂರಿನಲ್ಲಿ ಬೆಂಗಳೂರಲ್ಲಿ ಒಂದು ದೊಡ್ಡ ತಿಪ್ಪೆ ಗುಂಡಿ ಮಾಡ್ಕೊಂಡು ಕೂತಿದ್ದೀವಿ ನಾವು, ಕೊಚ್ಚೆ ಗುಂಡಿ ಮಾಡ್ಕೊಂಡು ಕೂತಿದ್ದೀವಿ.
ಹಾಂ ಹಾಂ
ಆ ಕೊಚ್ಚೆ ಗುಂಡಿಯ ಮೂಲ ಹುಡುಕ್ ನೋಡಿದ್ರೆ ಯಾವುದೋ ಒಂದು ಕೆರೆ, ಅದು ದಳವಾಯಿ ಕೆರೆ ಇರಬಹುದು ಅಲ್ವಾ?
ಹಾಂ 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 ಓಕೆ. ಹಾಂ ಹಾಂ
ಆ ಥರ ಕೆರೆಗೆ ಹೋಗ್ಬಿಟ್ಟು ಈ UGDನೆಲ್ಲ ತೊಗೊಂಡು ಬಿಟ್ಬಿಟ್ಟು ಆ ನೀರನ್ನು ಹಾಳು ಮಾಡ್ತಾಯಿದ್ದೀವಿ.
ಹಾಂ ಹಾಂ ಓಕೆ. ಈ ಕಡೆ ಕೆರೆ ಮಾಲಿನ್ಯ ಮಾಡ್ತಿದ್ದೀವಿ, ಕೆರೆಯಲ್ಲಿರೋ ನೀರನ್ನು ಕೂಡ ಮುಟ್ಟಕ್ಕಾಗ್ತಿಲ್ಲ.
ಹೌದು ಹೌದು, ನೀವೇ ಯೋಚನೆ ಮಾಡಿ, 20-25 ವರ್ಷಕ್ಕೆ ಮುಂಚೆ ನಾವು ಯಾವುದೇ ಕೆರೆ ಕುಂಟೆಗಳಲ್ಲಿ ಈಜು ಹೊಡಿಬೋದಾಗಿತ್ತು, ಹೌದಾ?
ಹಾಂ ಸತ್ಯ. ಹೌದು
ಇವತ್ತು ಯಾವುದೇ ಒಂದು ಕೆರೆನ ಕಾಲು ತೊಳ್ಕೊಳಕ್ಕೆ ಹೆದರ್ಕೋಬೇಕು.
ಹೌದು.
ಸೊ ಇದು ನಮ್ಮ ಜೀವಿತಾವಧಿನಲ್ಲಿ 20-25 ವರ್ಷದಲ್ಲಿ ಹಿಂಗಾದ್ಮೇಲೆ ಇನ್ನು 25 ವರ್ಷ ಆದಮೇಲೆ ಏನಾಗ್ಬೋದು ಲೆಕ್ಕ ಹಾಕ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಬಹುಶಃ ನೀರು ನಿಮ್ಮ ಮನೆ ಹತ್ರ ಇದ್ದರೆ ನಿಮಗೆ ರೋಗ ಬರ್ಬೋದೇನೋ,
ಕರೆಕ್ಟು.
ನೀರನ್ನು ಮುಟ್ಟಬೇಕಾಗಿಲ್ಲ, ಅಲ್ಲಿ ನಿಮ್ಮ ಮನೆ ಹತ್ರ ವಾಟರ್ ಬಾಡಿ ಇದೆ ಅಂದ್ರೇ ನಿಮ್ಗೆ ರೋಗ ಬರ್ಬೋದು.
ಹಾಂ ಓಕೆ.
ಆ ಲೆವೆಲ್ಗೆ ಹೋಗ್ತೀವೇನೋ ಗೊತ್ತಿಲ್ಲ. ಅದಕ್ಕಿಂತ ಮುಂಚೆ ನಾವೆಲ್ಲ ಎಚ್ಚೆತ್ಕೋಬೇಕು, ತಾಯಿಯನ್ನು ಚೆನ್ನಾಗಿ ನೋಡ್ಕೋಬೇಕು.
ಹೌದೌದು. ಹ್ಞೂ
ಇವತ್ತೇನು ನೀರು ಅಂತ ಕರಿತೀವಿ ಅದಕ್ಕೆ ತಾಯಿ ಅಂತ ಹೆಸರಿಟ್ಬಿಟ್ರೆ ಸರಿ ಹೋಗುತ್ತೆ.
ಹ್ಞೂ ಹ್ಞೂ
So we have to take care of mother, ಆ ಲೆವೆಲ್ ಥಿಂಕ್ ಮಾಡಬೇಕು.
ಹೌದು. ಹಾಂ ಸರ್. ಸರ್, ಆ ಮಾವಿನ ಮರ ನೋಡೋಣ ಬನ್ನಿ ಸರ್. ಈ ಮರ ಇತ್ತು ಅಂದ್ರಿ ಅಲ್ವಾ ಸರ್?
ಹೌದು,
ಆ ಒಂದು 10-15 ವರ್ಷದ ಮರ ಇದು ಹಂಗಾರೆ.
ಇನ್ನೂ ಜಾಸ್ತಿ ಆಗಿರ್ಬೋದು, ಇನ್ನೂ ಜಾಸ್ತಿ ಆಗಿರ್ಬೋದು.
ಜಾಸ್ತಿ ಆಗಿರ್ಬೋದು.
ನೋಡಿ, ಅಲ್ಲೆಲ್ಲ ಮಾವಿನ ತೋಟ ಇದೆಲ್ಲ.
ಹಾಂ ಹಾಂ
ಸೊ ಇಲ್ಲಿ ಮುಂಚೆ ಇದೊಂದು ಮಾವಿನ ಮರ, ಅದೊಂದು ಹಲಸಿನ ಮರ. ಈ ಜಮೀನು ತೊಗೊಂಡಾಗ ಇವೆರಡೂ ಇತ್ತು.
ಓಕೆ. ಹಾಂ ಹಾಂ
ಈ ವರ್ಷ ಸಾಕಷ್ಟು ಒಂದು 200ರಿಂದ 250 ಹಣ್ಣಷ್ಟು ಕೊಟ್ಟಿದೆ.
ಹಣ್ಣು. ಓಕೆ.
ಸಾಕಷ್ಟು ಕೆಳಗೆ ಬಿದ್ದಿದೆ, ನೋಡ್ಬೋದು.
ಹ್ಞೂ ಹ್ಞೂ ತಿಂದ್ವಿ.
ಇದರಲ್ಲಿ ಎರಡು ಹಣ್ಣು ನಾವು ಸಹ ತಿಂದ್ವಿ.
ಹಾಂ, ನಾನು ಈ ವರ್ಷದಲ್ಲಿ ತಿಂದಂಥ ಅತ್ಯುತ್ತಮವಾದ ಹಣ್ಣು ನೀವು ಕೊಟ್ಟಿದ್ದು ಎರಡು
ಅದು ನಿಮಗೆ ಬಿಟ್ಟಿದ್ದು, ನಾನು ಕೊಟ್ಟಿದ್ದಲ್ಲ, ಮರ ಕೊಟ್ಟಿದ್ದದು, ಮರ ಕೊಟ್ಟಿದ್ದು ಹಣ್ಣದು.
ಮರ ಕೊಟ್ಟಿದ್ದು. ಇನ್ನು ಯಾವ್ದಾರು ಬಿದ್ದಿದೆಯಾ ಅಂತ ನೋಡ್ತಾ ಇದ್ದೀನಿ ತಿನ್ನಕ್ಕೆ.
ಮೊನ್ನೆ ಅಕಾಲಿಕ ಮಳೆ ಬಂದಾಗ ಸಾಕಷ್ಟು ಹಣ್ಣು ಉದುರೋಗಿತ್ತು, ಆದರೂ ಸಹ ಚೆನ್ನಾಗಿ ಬಂತು.
ಹಾಂ ಹಾಂ
ನೋಡಿ, ಪಕ್ಕದವರು ಒಂದಷ್ಟು ಸಪೋಟ ಹಾಕಿದ್ದಾರೆ.
ಹಾಂ ಹಾಂ ಓಕೆ.
ಗುಡ್, ಇಷ್ಟಾಗಲ
ಹಾಂ ಸರ್, ಅಂದರೆ ಈ ತೋಟ ನೋಡಾದ್ಮೇಲೆ ಅವ್ರು ಹಾಕಿರೋದು ಅಂತ ಅನ್ಸುತ್ತೆ
ಇರ್ಬೋದು, ಗೊತ್ತಿಲ್ಲ.
ಸರ್. ಒಬ್ಬರು ಚೇಂಜ್ ಆಗ್ಬೇಕು ಸರ್.
ಹೌದು,
ಆ ಊರಲ್ಲಿ ಒಬ್ಬರು ಚೇಂಜ್ ಆದರೆ ಒಂದಷ್ಟು ಜನ ಚೇಂಜ್ ಆಗ್ತಾರೆ.
ಒಳ್ಳೆಯದು.
ಇಲ್ಲೊಂದು ಕಾಯಿ ಬಿದ್ದಿದೆ
ಅನಿಲ್ ನಮಸ್ಕಾರ.
ಇನ್ನೊಂದು ಹಣ್ಣನ್ನು ಕೊಡ್ತು.
ಗುಡ್, ಅದೇ ಹೇಳಿದ್ದು.
ಈ ಥರ ಹುಡ್ಕೊಂಡು ಹುಡ್ಕೊಂಡು ತಿನ್ಬೇಕಷ್ಟೇ, ಮೇಲಂತೂ ಯಾವುದು ಕಾಣ್ತಿಲ್ಲ ಸರ್. ಕೊನೆಯದಾಗಿ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ, ನಿಮಗೆ ಬೇಕಾಗಿದ್ದು ಬೆಳೀರಿ, ಮಾರಾಟಕ್ಕೋಸ್ಕರ ಬೆಳಿಬೇಡಿ. ನಿಮ್ಮ ಹತ್ರ ಅವ್ರು ಹುಡ್ಕೊಂಬರ್ಬೇಕು, ನೀವು ಅವ್ರನ್ನ ಹುಡ್ಕೊಂಡು ಹೋಗ್ಬಾರ್ದು.
ಈಗ ಎಲ್ಲರೂ ಹಾಗೆ ನಾವು ಮಾಡ್ತಾ ಇರೋದು. ಒಂದು ಮೊಬೈಲ್ ತೊಗೋಬೇಕಾದ್ರೆ ನಾವು ಅಂಗಡಿಗೆ ಹೋಗ್ತೀವಿ, ಅಂಗಡಿಯವ್ನು ನಿಮ್ಮ ಹತ್ರ ಬರ್ತಾ ಇಲ್ಲ ಅಲ್ವಾ? ಕಾರ್ ತೊಗೋಬೇಕಾದ್ರೆ ನಾವು ಅಲ್ಲಿ ಹೋಗ್ತಿದ್ವಿ ಅಲ್ವಾ? ಹಾಂ, ಸೊ ಆ ಥರ ಅವ್ರು ಬರಲಿ. ಸೊ ಅವ್ರು ಬಂದಾಗ ನಿಮ್ಮ ಕಾಲ ಮೇಲೆ ನಿಮ್ಮ ಬೆಲೆ ಹೇಳ್ಬೋದು, ನಿಮಗೆ ನಿಮ್ಮ ಪದಾರ್ಥಕ್ಕೆ ಒಂದು ಮರ್ಯಾದೆ ಸಿಗತ್ತೆ. ಎಲ್ಲದಕ್ಕಿಂತ ನೀವು ಸುಭಿಕ್ಷವಾಗಿ ಆಗಬೇಕು, ಇದ್ದಿದ್ರಲ್ಲಿ ಸಂತೋಷ ಪಡೋಣ. ಬೂಟಾಟಿಕೆಗೆ ಅಥವಾ ಬೇರೆಯವ್ರಿಗೋಸ್ಕರ ನಾವು ಜೀವನ ಮಾಡೋದು ಬೇಡ, ನಮಗೋಸ್ಕರ ನಾವು ಜೀವನ ಮಾಡೋದು ಒಬ್ಬ ರೈತನಾಗಿ ಚೆನ್ನಾಗಿರ್ಬೋದು.
Thank you sir.
Thank you.